ಭಾರತೀಯ ನೌಕಾಪಡೆಗಾಗಿ 11 ಶಕ್ತಿ ವಿದ್ಯುಚ್ಚಾಲಿತ ಸಮರ ವ್ಯವಸ್ಥೆಯ ಸಾಧನಗಳ ಖರೀದಿಗಾಗಿ ರಕ್ಷಣಾ ಸಚಿವಾಲಯ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬಿಇಎಲ್ನೊಂದಿಗೆ ಒಪ್ಪಂದವೊಂದಕ್ಕೆ ನಿನ್ನೆ ಸಹಿ ಹಾಕಿದೆ. ಈ ಒಪ್ಪಂದ 2260 ಕೋಟಿ ರೂಪಾಯಿಗಳಿಗಿಂತ ಅಧಿಕ ಮೊತ್ತದ್ದಾಗಿದೆ. ಈ ಶಕ್ತಿ ಇಡಬ್ಲ್ಯೂ ಸಿಸ್ಟಂಗಳು ದೇಶೀಯವಾಗಿ ವಿನ್ಯಾಸಿತಗೊಂಡು ದೇಶೀಯವಾಗಿ ತಯಾರಾಗಲಿವೆ. ಈ ಸಮರ ಸಾಧನ ವ್ಯವಸ್ಥೆಯು ವಿದ್ಯುನ್ಮಾನ ಹೊರಸೂಸುವಿಕೆಯನ್ನು ನಿಖರವಾಗಿ ತಡೆಯಲು ಮತ್ತು ದಟ್ಟವಾದ ವಿದ್ಯುತ್ಕಾಂತೀಯ ಪರಿಸರದಲ್ಲಿ ಪ್ರತಿರೋಧತೆಯನ್ನು ಕಾರ್ಯಗತಗೊಳಿಸಲು ಸಮರ್ಥವಾಗಿದೆ. ರಕ್ಷಣಾ ಸಚಿವಾಲಯದ ಪ್ರಕಾರ ಈ ಶಕ್ತಿ ಇಡಬ್ಲ್ಯೂ ಸಿಸ್ಟಮ್ ಅನ್ನು ಭಾರತೀಯ ನೌಕಾಪಡೆಯ ಆನ್ಬೋರ್ಡ್ ಯುದ್ಧ ನೌಕೆಗಳಲ್ಲಿ ಅಳವಡಿಸಲಾಗುವುದು. ಈ ಯೋಜನೆಯು ಅತಿ ಸಣ್ಣ, ಸಣ್ಣ, ಮಧ್ಯಮ ಉದ್ಯಮಗಳು ಸೇರಿದಂತೆ 155ಕ್ಕೂ ಹೆಚ್ಚು ಕೈಗಾರಿಕಾ ಪಾಲುದಾರರ ಪಾಲ್ಗೊಳ್ಳುವಿಕೆಯೊಂದಿಗೆ ಅಂದಾಜು 4 ವರ್ಷಗಳ ಅವಧಿಯಲ್ಲಿ 2.5 ಲಕ್ಷ ಮಾನವ ದಿನಗಳ ಉದ್ಯೋಗವನ್ನು ಸೃಜಿಸಲಿದೆ. ಅಲ್ಲದೆ ಆತ್ಮನಿರ್ಭರ್ ಭಾರತದ ದೃಷ್ಟಿಕೋನವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ ಎನ್ನಲಾಗಿದೆ.